ಸಭೆ ಕರೆದಿದ್ದು ನೀವು ನೋಡಿದ್ರಿ, ಎಲ್ಲ ಪಕ್ಷದವರು ಬಂದಿದ್ದರು. ಬೂತ್ ಕಮಿಟಿ ಏಜೆಂಟ್ರ ಸಭೆ ಅದು. ಬೆಂಗಳೂರಿಂದ ಅಬ್ಸರ್ವರ್ಸ್ ಎಲ್ಲ ಬಂದು ಸಭೆ ಅಚ್ಚುಕಟ್ಟಾಗಿ ನಡೀತಾ ಇತ್ತು. ಏಕಾಏಕಿ ನಮ್ಮ ಜೊತೆ ಇವರು ಯಾರು ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ರು, ಏನು ಕಾರಣನೋ ಏನು ಗೊತ್ತಿಲ್ಲ ನಮಗೆ. ನಾವೆಲ್ಲೂ ಕೂಡ ಅವ್ರ ಜೊತೆ ಘರ್ಷಣೆ ಮಾಡ್ಕೊಂಡವರಲ್ಲ, ಏಕ ಅವ್ರನ್ನ ಮಾತಾಡಿದವ್ರಂತ ಅವರಲ್ಲ. ಯಾಕೆ ಮಾಡಿದ್ರು ಅನ್ನೋ ಹಿನ್ನೆಲೆ ಕೂಡ ಗೊತ್ತಿಲ್ಲ. ನಾನು ಹೇಳೋದಿಷ್ಟೇ, ಈ ಥರದ ನಮ್ಮನ್ನ ಹಲ್ಲೆ ಮಾಡಿ ನಮಗಿರೋ ಶಬ್ದನ ಅಡಗ್ಸೋಕ್ಕಾಗಲ್ಲ, ಅವೆಲ್ಲ ಮಾಡಬಾರ್ದು. ಬಟ್ ನನಗೆ ನೋವಾಗುವಂಥದ್ದು ನಮ್ಮಂಥವ್ರಿಗೆ ಹತ್ರ ಆದಾಗ ನಮ್ಮನ್ನು ನಂಬಿರುವಂಥವ್ರು, ಪಕ್ಷದಲ್ಲಿ ಅನೇಕ ವರ್ಷ ಕೆಲಸ ಮಾಡಿರುವಂಥವ್ರು ಇದ್ದಾರೆ, ಅವ್ರಿಗೆಲ್ಲ ಭಾಳ ನೋವಾಗ್ತದೆ, ದುಃಖ ಆಗ್ತದೆ. ಹೈಕಮಾಂಡ್ ಆದಷ್ಟು ಬೇಗ ಈ ರೀತಿ ದಿಕ್ಕಲ್ಲಿ ಏನಾದರೂ ಕ್ರಮ ಜರುಗಿಸದೇ ಇದ್ರೆ ಭಾಳ ಬೇಸರ ಆಗ್ತದೆ. ಕೋಲಾರ ಜಿಲ್ಲಾ ಕ್ಷೇತ್ರ ಕಾಂಗ್ರೆಸ್ಸಿನ ಬಗ್ಗೆ ಬಹಳ ಅವಹೇಳನಕರವಾಗಿ ಜನ ಕಾಣ್ತಕ್ಕಂಥ ರೀತಿ ಪರಿಸ್ಥಿತಿ ಆಗ್ತದೆ. ಆದಷ್ಟು ಬೇಗ ಆಗ್ತದೆ ಅಂತ ನಾನು ಭಾವಿಸಿದ್ದೀನಿ.
ಉದ್ದೇಶಪೂರ್ವಕವಾಗಿ ಮಾಡಿರೋದಾ ಏನು?
ಹೌದು, ಉದ್ದೇಶಪೂರ್ವಕವಾಗಿ. ಅವ್ರು ಯಾರು, ಶಿವಕುಮಾರ್ ಯಾರು, ನಮ್ಮೆಲ್ಲ ನಮ್ಮ ಜೊತೆ ಬೆಳೆದವರು. ಟೈಮ್ ನಿಮಗೊಂದು ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಶಿವಕುಮಾರ್ ಚುನಾವಣೆಯಲ್ಲಿ ಸಹಾಯ ಮಾಡಿದ್ದೀನಿ, ನಮ್ಮ ಮುರಳಿಗೆ ಚುನಾವಣೆ ಸಹಾಯ ಮಾಡಿದ್ದೀನಿ. ನಾಗರಾಜ್ ಅವರೇ ನಮ್ಮ ಸಾಕ್ಷಿ. ನಾಗರಾಜ್ ಮೊನ್ನೆ ಮುರಳಿಗೆ ಸದಸ್ಯರಾಗಲಿಕ್ಕೆ, ಅಧ್ಯಕ್ಷರಾಗಲಿಕ್ಕೆ ಸಹಾಯ ಮಾಡಿದ್ದೀನಿ. ಅಂಬರೀಷ್ ಅವರು ನನ್ನ ಜೊತೆ ಜೊತೆಗೆ ಪಾಪ ನನ್ನ ತಮ್ಮನ ಥರ ಬೆಳೆದಂಥವ್ರು. ಯಾಕೆ ಈ ಥರ ಅವ್ರಿಗೆ ಕೆಟ್ಟ ಬುದ್ಧಿ ಯಾಕೆ ಬಂತ ಗೊತ್ತಿಲ್ಲ. ನನಗೇನಾದ್ರು ತೊಂದರೆ ಆಗಿದ್ರೆ ಅವ್ರು ಜೈಲ್ಗೆ ಹೋಗೋರು ಇವತ್ತು. ಏನು ಅವ್ರಿಗೆ ಬರ್ತಾ ಇದ್ದಿದ್ದು ಉಪಯೋಗ ಆದ್ರೆ ಏನು? ನನ್ನ ಮೇಲೆ ಏನಾದ್ರು ಆಗಿದ್ರೆ ಇವತ್ತು ಅವತ್ತು ಕೊಲೆ ಕೇಸ್ ಆಗೋದು ಅವ್ರ ಮೇಲೆ. ಏನು ಪ್ರಯೋಜನ ಏನು ಬಂತು ಅದಕ್ಕೆ? ಅವ್ರ ತಂದೆ ತಾಯಿಗಳು ಅವ್ರು ನಂಬಿರೋರೆಲ್ಲ ಇರ್ತಾರೆ. ರಾಜಕಾರಣ ಅಲ್ಲೇ ಎಲ್ಲ ಕೊನೆ ಅಲ್ಲ, ಇದಕ್ಕೆಲ್ಲ ಒಂದು ಅಂತಿಮ ತೀರ್ಮಾನ ಇರ್ತದೆ. ಆ ಪ್ರಕಾರ ರಾಜಕಾರಣ ಮಾಡಬೇಕು. ಅವ್ರಿಗೆ ಇಷ್ಟ ಆಗುತ್ತೆ ಅವರಿದ್ದಾರೆ, ನಮ್ಗೆ ಇಷ್ಟ ಆದದ್ದು ನಾವು ಇರ್ತೀವಿ. ಇದು ರಾಜಕಾರಣ ಅನೇಕ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಇದು ಬಹಳ ತಪ್ಪು. ಮಂಜುನಾಥ್ ಅವರು ನಾನು ಮನವಿ ಮಾಡ್ಕೊಳ್ತೀನಿ, ಈ ಥರದ ವಾತಾವರಣವನ್ನು ಆದಷ್ಟು ಬೇಗ ಅವರು ನಿರ್ಮೂಲ ಮಾಡಬೇಕು, ತಿಳಿಯಾದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಅವ್ರು ಮನವಿ ಮಾಡ್ಕೊಳ್ತಾರೆ.
ಅಥವಾ ಕಳಿಸಿ
ಹೈಕಮಾಂಡ್ ಮಾತಾಡ್ತಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ ಅನ್ನೋದಂತೆ. ದೂರ ಅಂತಕ್ಕಂಥ ಪ್ರಶ್ನೆ ಅಲ್ಲ, ಎಲ್ಲ ನೋಡಿದ್ದಾರೆ ಕಣ್ಣಾರೆ. ಎಲ್ಲರೂ ನಮ್ಮ ಸಾಹೇಬರು ಮಾತಾಡಿದ್ದಾರೆ, DK ಸಾಹೇಬ್ ಒಳಗಡೆ ನೋಡಿದ್ರಂತೆ ಮಾತಾಡ್ತಿದ್ದಾರೆ. ಹೈಕಮಾಂಡ್ನವ್ರು ಏನು ತೀರ್ಮಾನ ತಗೊಳ್ತಾರೆ ನೋಡೋಣ. ನನ್ನ ದೂರ ಇರ್ತದೆ, ನನ್ನ ಅಹವಾಲು ಇದೆ. ನಾನು ಇದೇ ಥರ ಮುಂದೆ ಬಂದರೆ ನಾನು ರಾಜ್ಯ ಕಚೇರಿ ಮುಂದೆ ಡೇರೆ ಹಾಕ್ತೀನಿ, ಕುತ್ಕೊಳ್ತೀನಿ, ನನಗಾಗಿರೋ ಅನ್ಯಾಯನ ಸರಿಪಡಿಸಲಿಲ್ಲ ಅಂತ. ಅಥವಾ ನಾವು ಇನ್ನು ಬೇರೆ ಇನ್ನೇನು ಮಾಡೋಕ್ಕಾಗ್ತದೆ? ನನ್ನನ್ನು ನಂಬಿರೋರು ಒಳದೇನದ, ನನ್ನನ್ನು ಜಿಲ್ಲಾಧ್ಯಕ್ಷನಾದ್ರೆ ನನ್ನ ಕೈ ಕೆಳಗಡೆ ನೂರಾರು ಕಾರ್ಯಕರ್ತರು ಮುಖಂಡರು ಕೆಲಸ ಮಾಡ್ತಿದ್ದಾರೆ. ನನ್ನ ಪರಿಸ್ಥಿತಿ ಹಿಂಗಾದಾಗ ನಾನು ಅವ್ರಿಗೆ ಏನೇ, ನಾನು ಯಾವ ಥರ ನನ್ನ ಸ್ವರ ತುಂಬಲಿ, ಶಕ್ತಿ ತುಂಬಲಿ?
ಯಾರು ನಂಬಿಕೆ ಇಡ್ತಾರೆ ನನ್ನ ಮೇಲೆ? ನಾನು ಏ ಹೋಗ್ರಿ, ನಿಮ್ಮನ್ನೇ ಬಿಡಲಿಲ್ಲ, ಅವ್ರು ನಮ್ಮನ್ನು ಬಿಡ್ತಾರ ನಮ್ಮ ಇದು ಇರ್ತಕ್ಕಂಥ ಸಮಸ್ಯೆ.
ಅಲ್ಲ, ವೈಯಕ್ತಿಕ ಉದ್ದೇಶದಿಂದ ಮಾಡಿದಾರಾ ಅಥವಾ ಯಾರನ್ನ ರಾಜಕಾರಣದಿಂದ?
ಈ ರಾಜಕೀಯ ಇಲ್ಲಿ ವೈಯಕ್ತಿಕ ಏನಿದೆ? ನಾನು ಸೋತು ಅವ್ರು ತಿಂದಿಲ್ಲ, ಅವ್ರು ಸೋತು ನಾವು ತಿಂದಿಲ್ಲ. ವೈಯಕ್ತಿಕ ಏನಿದೆ? ರಾಜಕೀಯವಾಗಿ ಪ್ರೇರೇಪಣೆ ಅಂದರೆ ರಾಜಕೀಯ ಪ್ರೇರೇಪಣೆಯಿಂದ ಹಲ್ಲೆ ಮಾಡತಕ್ಕಂಥದ್ದು, ಕಲ್ಲೆ ಮಾಡೋಂಥದ್ದು, ಇದು ಕೊಲೆ. ಇದು ನನಗೇನಾದ್ರು ತೊಂದರೆ ಆಗಿದ್ರೆ, ನಾನು ಅಲ್ಲೇನಾರ ಹೃದಯಾಘಾತವಾಗಿ ಬಿದ್ದಿದ್ರೆ ಯಾರು ಇವ್ರಿಗೇನಾಗೋದು? ಯಾರು ಕಾಪಾಡೋರು ಅವ್ರನ್ನ ಅಲ್ವಾ? ನನ್ನ ಕುಟುಂಬಕ್ಕೆ ಯಾರಾಗ್ತಾರೆ? ಇವೆಲ್ಲ ಅರ್ಥ ಮಾಡ್ಕೋಬೇಕಾದ್ದು. ಪ್ರೇರೇಪಣೆ ಮಾಡೋದು ಭಾಳ ಸುಲಭ, ನಿಭಾಯಿಸೋದು ಭಾಳ ಕಷ್ಟ. ಇವೆಲ್ಲ ಆಗಬಾರ್ದು. ಅವ್ರು ಮಾಡಿದ್ರಿಂದ ನಾನು ಭಯಪಟ್ಬಿಟ್ಟಿಲ್ಲ, ನಾನು ಭಯಡ್ಸೋಕೆ ಆಗೋದು ಇಲ್ಲ ಹಂಗೆಲ್ಲಾನು. ಹಂಗಾಗಿ ಆ ರೂಪದಲ್ಲೆಲ್ಲ ಭಯಡಿಸೋದು ಅದರಿಂದ ಯಾರಿಗೆ ಅನುಕೂಲ ಇದೆ? ಯಾರಿಂದ ಯಾರೇ ಅನುಕೂಲ ಯಾರಿಗೆ ಅಲ್ವಾ? ಪಕ್ಷಕ್ಕೆ ಅನುಕೂಲ ಆಗಬೇಕು, ನಮ್ಮಿಂದ ನಾಯಕರು ತೃಪ್ತಿ ಪಡಬೇಕು, ನಮ್ಮ ಮೇಲೆ ಹೆಮ್ಮೆ ಪಡಬೇಕು, ಆ ಥರದ ಕೆಲಸ ಮಾಡಬೇಕು. ಇದು ನನ್ನ ಕಳಕಳಿ.